ಸ್ನೇಹಿತರೆ, ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಲ್ಲಿ ನೋಡ್ರಿ, ಈಗ ಕೆ ಪಿ ಟಿ ಸಿ ಎಲ್ನಲ್ಲಿ ಫೈನಲ್ ಲಿಸ್ಟ್ನಲ್ಲಿ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳಿಗೆ ಅವ್ರ ಕಡೆಯಿಂದ ಒಂದು ನಾರ್ಮಲ್ ಟೆಕ್ಸ್ಟ್ ಮೆಸೇಜ್ ಬರತೈತಿ. ಇಲ್ಲಿ ನೋಡ್ರಿ, ಈ ನಾರ್ಮಲ್ ಟೆಕ್ಸ್ಟ್ ಮೆಸೇಜ್ ಎದಕ್ಕೆ ಬರಾಕತೈತಿ ಅಂತ ಹಲವಾರು ವಿದ್ಯಾರ್ಥಿಗಳು ನಮ್ಮ Instagram ನಲ್ಲಿ ಮತ್ತು Telegram ಗ್ರೂಪ್ನಲ್ಲಿ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ. ಅದ್ರದ್ದು ಒಂದು ವಿಡಿಯೋ ಮಾಡಿರಿ ಸರ್, ಅದೇನು ಗೊತ್ತಾಗುತ್ತೋ ಹಂಗಂತ ಹಲವಾರು ವಿದ್ಯಾರ್ಥಿ ಕೇಳ್ತಾ ಇದ್ರಿ. ಅದಕ್ಕಾಗಿ ವಿಡಿಯೋ ಮಾಡ್ತಾ ಇದ್ನು. ಇಲ್ಲಿ ನೋಡ್ರಿ, ಇದು ಎದಕ್ಕೆ ಮೆಸೇಜ್ ಬರತೈತಿ, ಇದು ಬಂದ್ರೆ ಏನು ಮಾಡಬೇಕು ಮತ್ತು ನೆಕ್ಸ್ಟ್ ಪ್ರೊಸೆಸ್ ಏನು ಎಲ್ಲವೂ ಈ ವಿಡಿಯೋದಲ್ಲಿ ಇರ್ತೈತಿ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಇಲ್ಲಿ ನೋಡ್ರಿ, ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ನಮ್ಮ Instagram ಅಕೌಂಟ್ ಇದ್ದಿರ್ತೈತಿ. ಅದ್ರ ಜೊತೆಗೆ ನಮ್ಮ Telegram ಅಕೌಂಟ್ ಕೂಡ ಕೊಟ್ಟಿರ್ತನು. ನಿಮಗೇನಾದ್ರೂ ಕನ್ಫ್ಯೂಸ್ ಇತ್ತಂದ್ರೆ ನೀವು ಅಲ್ಲಿ ಹೋಗಿ ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಮತ್ತು ನಮ್ಮ Telegram ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿರಿ. ಯಾಕಂದ್ರೆ ಇದು ಕೆ ಪಿ ಟಿ ಎಸ್ ಎಲ್ದ ಪ್ರತಿಯೊಂದು ಮಾಹಿತಿಯನ್ನು ನಮ್ಮ Telegram ಗ್ರೂಪ್ನಲ್ಲಿ ಅಪ್ಡೇಟ್ ನೀಡ್ತಾ ಇರ್ತೀನಿ. ನಿಮ್ಗೇನಾದ್ರೂ ಗೊತ್ತಾಗ್ಲಿಕ್ಕಂದ್ರೆ ನೀವು ಡೈರೆಕ್ಟ್ ನಂಗೆ ಪರ್ಸ್ನಲ್ ಮೆಸೇಜ್ ಕೂಡ ಮಾಡ್ಬೋದು. ಹಂಗೆ ಮತ್ತು ನಾವು Instagram ನಲ್ಲಿ ಕಾಂಟ್ಯಾಕ್ಟ್ ಆಗ್ಬೋದು. ನಿಮಗೇನಾರು ಕೆ ಪಿ ಟಿ ಸಿ ಎಲ್ದ ಏನಾದರೂ ಗೊತ್ತಾಗ್ಲಿಕ್ಕಂತಂದ್ರೆ, ಇದ್ರ ಬಗ್ಗೆ ಏನಾದರೂ ಇನ್ನೂ ನೆಕ್ಸ್ಟ್ ಪ್ರೊಸೆಸ್ ಏನು ನಿಮ್ಗೇನಾದ್ರು ತಿಳ್ಕೊಳ್ಳೋ ಆಸಕ್ತಿ ಇತ್ತಂದ್ರೆ ಡೈರೆಕ್ಟ್ ನಮ್ಮ Instagram ನಲ್ಲಿಯೂ ಕಾಂಟ್ಯಾಕ್ಟ್ ಆಗ್ಬೋದು. ಯಾಕಂದ್ರೆ ಅದರಲ್ಲೂ ಕೂಡ ನಿಮಗೆ ಎಲ್ಲ ರೀತಿಯ ಮಾಹಿತಿಗಳನ್ನು ತಿಳಿಸ್ಕೊಡ್ತೀವಿ ಸ್ನೇಹಿತರೆ. ಮತ್ತು ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಆಯ್ತು, ಈಗ ಕೆ ಪಿ ಟಿ ಸಿ ಎಲ್ದ ಪ್ರತಿಯೊಂದು ಅಪ್ಡೇಟ್ ನೀಡ್ತಾ ಇರ್ತಾನೆ. ಇನ್ನು ನೆಕ್ಸ್ಟ್ ಏನಾರ ಅಧಿಸೂಚನೆ ಆತಂದ್ರೆ ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋ ಮಾಡ್ತಾನೆ.
ವಿಡಿಯೋನ ಕೊನೆಯವ್ರಿಗೆ ನೋಡಿ, ಯಾರು ಸ್ಕಿಪ್ ಮಾಡಿದೆ ವಿಡಿಯೋ ನೋಡಬೇಡ್ರಿ. ಯಾಕಂದ್ರೆ ನಿಮಗೆ ವಿಡಿಯೋ ಸ್ಕಿಪ್ ಮಾಡಿದ್ರು ಅಂದರೆ ನೋಡಿದ್ರೆ ಅಂದ್ರೆ ನಿಮ್ಗೆ ಏನೂ ತಿಳಿಯಂಗಿಲ್ಲ. ಅದಕ್ಕಾಗಿ ವಿಡಿಯೋನ ಯಾರು ಸ್ಕಿಪ್ ಮಾಡಿದೆ ಕೊನೆಯವ್ರಿಗೆ ನೋಡಿರಿ. ಮತ್ತು ಕೆ ಪಿ ಟಿ ಸಿ ಎಲ್ದ ಈಗ ಹಲವಾರು ವಿದ್ಯಾರ್ಥಿಗಳು ಇದಕ್ಕೆ ಅಪ್ಲಿಕೇಶನ್ ಹಾಕಿದ್ದಾರೆ. ಅವ್ರಿಗೆ ಯಾರ್ಯಾರಿಗೆ ನಾರ್ಮಲ್ ಟೆಕ್ಸ್ಟ್ ಮೆಸೇಜ್ ಬಂದಿರ್ತೈತಿ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿರಿ, ಅವರು ಕೂಡ ಸ್ವಲ್ಪ ಹೆಲ್ಪ್ ಆಕೈತಿ.
ಈಗ ನೋಡ್ರಿ, ಈ ಮೆಸೇಜ್ ಎದಕ್ಕೆ ಬರಾಕತ್ತೈತಿ ಅಂತ ಹಲವಾರು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ. ಈ ಮೆಸೇಜ್ ಒಳಗೆ ಏನೇನು ಐತಿ ಅಂತ ಒಂದೊಂದಾಗಿ ನೋಡ್ತಾ ಹೋದಾದ್ರೆ,
In continuation to the final selection list published for the post of J P M. ಇಲ್ಲಿ ನೋಡ್ರಿ, ಜೆ ಪಿ ಎಮ್ ಅಂದ್ರೆ ಜೂನಿಯರ್ ಪವರ್ ಮ್ಯಾನ್ ಮತ್ತು J S A junior station attendant in K P T C L. ಈಗ ಕೆ ಪಿ ಟಿ ಸಿ ಎಲ್ದ ಫೈನಲ್ ಲಿಸ್ಟ್ ಬಿಟ್ಟಿರ್ತಾರೆ. ಆ ಫೈನಲ್ ಲಿಸ್ಟ್ನಲ್ಲಿ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳಿಗೆ ಈ ನಾರ್ಮಲ್ ಟೆಕ್ಸ್ಟ್ ಮೆಸೇಜ್ ಬಂದಿರ್ತೈತಿ. ಇಲ್ಲಿ ನೋಡ್ರಿ, in continuation to the final selection list published for the post of J P M and J S A in K P T C L, you are hereby requested to coordinate with concerned authorities to get the validate certificates and ಇಲ್ಲಿ ನೋಡ್ರಿ genuinity certificates done and sent to K P T C L corporate office at the earliest. ಹಿಂಗಂದ್ರೆ ಏನಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಈಗ ಕೆ ಪಿ ಟಿ ಸಿ ಎಲ್ದ ಫೈನಲ್ ಲಿಸ್ಟ್ನಲ್ಲಿ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳು ನೀವು ಸಿಂಧುತ್ವ ಅಥವಾ ನೈಜತೆ ಪ್ರಮಾಣ ಪತ್ರವನ್ನು ನೀವು ಸಲ್ಲಿಸಬೇಕಾಕತಿ. ಇಲ್ಲಿ ನೋಡ್ರಿ, ಅವ್ರ ಕೆ ಪಿ ಟಿ ಸಿ L ಇಲಾಖೆಗೆ ನೀವು ಅದನ್ನು ತಂದು ಸಲ್ಲಿಸಬೇಕಾಕತಿ. ಈಗ ಕೆ ಪಿ ಟಿ ಸಿ ಎಲ್ಗೆ ಫೈನಲ್ ಲಿಸ್ಟ್ನಲ್ಲಿ ಯಾರು ಸೆಲೆಕ್ಟ್ ಆಗಿರ್ತಿರಲ್ಲ ಅಂಥ ಅಭ್ಯರ್ಥಿಗಳು ನೀವು ಸಿಂಧುತ್ವ ಅಥವಾ ನೈಜತೆ ಪ್ರಮಾಣ ಪತ್ರವನ್ನು ಅವರ ನಿಮ್ಮ ಸಮೀಪ ಇರುವಂಥ ಇಲಾಖೆಗೆ ಹೋದ ನೀವು ಆ ಡಾಕ್ಯುಮೆಂಟ್ಸ್ಗಳನ್ನ ಹೋಗಿ ಸಲ್ಲಿಸಬೇಕಾಕತಿ.
ಈ ರೀತಿಯಾಗಿ ಇದ್ರೊಳಗೆ ಮೆಸೇಜ್ ಇರ್ತೈತಿ. ನೀವೇನಾದ್ರೆ ಜೆನ್ಯೂನಿಟಿ ಅಥವಾ ಇಲ್ಲಿ ನೋಡ್ರಿ, ಸಿಂಧುತ್ವ ಅಥವಾ ನೈಜತೆ ಪ್ರಮಾಣ ಪತ್ರವನ್ನು ನೀವೇನ ನೀವು ಸಲ್ಲಿಸ್ಬೇಕಂತ ಈ ಮೆಸೇಜ್ ಒಳಗೆ ಇದಿರ್ತೈತಿ. ಅಕಸ್ಮಾತ್ ನೀವೇನಾದ್ರೆ ಈಗ ನೈಜತೆ ಅಥವಾ ಈಗ ಸಿಂಧುತ್ವ ಪ್ರಮಾಣ ಪತ್ರವನ್ನು ನೀವು ಕೊಡ್ಲಿಕ್ಕತ್ತಂದ್ರೆ ಅದ್ರ ಬಗ್ಗೆ ಇಲ್ಲಿ ನೋಡ್ರಿ, ಕೊಡ್ಲಿಕ್ಕೆ ಏನಾಕೈತಪ್ಪ ಅಂತಂದ್ರೆ, on receipt of validity certificates and genuinity certificates will result in non issue of the appointments orders to concerned candidates K P T C L recruitment team. ಇಲ್ಲಿ ನೋಡ್ರಿ, ನೀವೇನಾದ್ರೂ ಈಗ ಸಿಂಧುತ್ವ ಅಥವಾ ನೈಜತೆ ಪ್ರಮಾಣ ಪತ್ರವನ್ನು ಇಲಾಖೆಗೆ ಏನಿಲ್ಲ ಅಂದ್ರೆ ಈಗ ನೀವು ಅಪಾಯಿಂಟ್ಮೆಂಟ್ಸ್ ಲೆಟರ್ನಲ್ಲಿ ಏನಾದರೂ ಇಶ್ಯೂ ಆಕೈತಿ ಅಂತ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಇದರಲ್ಲಿ ಮೆಸೇಜ್ ಇರ್ತೈತಿ. ಈಗ ಸ್ನೇಹಿತರೆ, ಇಲ್ಲಿ ನೋಡ್ರಿ, ಈಗ K P T C ಎಲ್ದ ಈಗ ಸೆಲೆಕ್ಟ್ ಆದ ಫೈನಲ್ ಲಿಸ್ಟ್ನಲ್ಲಿ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳು ನಿಮಗೆ ಎಲ್ಲರೂ ಕೂಡ ಈ ರೀತಿಯಾಗಿ ಮೆಸೇಜ್ ಬಂದಿರ್ತೈತಿ. ಏನು ಗಾಬರಿ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ನೀವು ಮೆಸೇಜ್ ಬಂತಂದ್ರೆ ಜಸ್ಟ್ ನೀವು ಇಲ್ಲಿ ನೋಡ್ರಿ, ಸಿಂಧುತ್ವ ಅಥವಾ ನೈಜತೆ ಪ್ರಮಾಣ ಪತ್ರವನ್ನು ನಿಮ್ಗೆ ಸಮೀಪ ಆಗುವ K P T S ಎಲ್ಕ ಅಲ್ಲಿ ಹೋಗಿ ನೀವು ಭೇಟಿ ನೀಡಿ ಅವ್ನು ನಿಮ್ಮ ಡಾಕ್ಯುಮೆಂಟ್ಸ್ನ ಕರೆಕ್ಟಾಗಿ ಸಲ್ಲಿ ಸಲ್ಲಿಸಿದ್ರೆ ಅದಾಯಿತು. ಅಕಸ್ಮಾತ್ ಏನಾದರೂ ಸಲ್ಲಿಸ್ಲಿಕ್ಕಂದ್ರೆ ಇಲ್ಲಿ ನೋಡ್ರಿ, ಅಪಾಯಿಂಟ್ಮೆಂಟ್ನಲ್ಲಿ ಏನಾದ್ರು ಇಶ್ಯೂ ಆಕೈತಿ ಅಂತ ಕೊಟ್ಟಿರ್ತಾರೆ, ಇಷ್ಟ ಇದ್ದಿರ್ತೈತಿ. ಮತ್ತು ನಾ ಇಷ್ಟೆಲ್ಲ ಹೇಳಿ ನಿಮಗೆ ಇನ್ನೂ ಏನಾದರೂ ಕನ್ಫ್ಯೂಸ್ ಇತ್ತಂದ್ರೆ ಇಲ್ಲಿ ನೋಡ್ರಿ, ಈಗ ಎಲ್ಲ ಥರ ಹೇಳಿಕೊಟ್ಟು ಎಷ್ಟು ಇದನ್ನು ಬಿಟ್ಟು ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾಗಿತ್ತಂದ್ರೆ ಡೈರೆಕ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ನಮ್ಮ Instagram ಅಕೌಂಟ್ ಇರ್ತೈತೆ ನೋಡ್ರಿ, ನೀವು ಅಲ್ಲಿ ಕಾಂಟ್ಯಾಕ್ಟ್ ಆಗ್ಬೋದು. ಕಾಂಟ್ಯಾಕ್ಟಾಗಿ ಕೇಳ್ಬೋದು ಏನೇ ಡಾಕ್ಯುಮೆಂಟ್ಸ್ಗಳನ್ನ ಹೆಂಗೆ ಓದ್ ಕೊಡಬೇಕು, ಎಲ್ಲಿ ಸಲ್ಲಿಸಬೇಕು. ನಿಮ್ಗೆ ಏನಾದರೂ ಕನ್ಫ್ಯೂಸ್ ಇತ್ತಂದ್ರೆ ಡೈರೆಕ್ಟ್ ನಮ್ಮ Instagram ನಲ್ಲೂ ಕಾಂಟ್ಯಾಕ್ಟ್ ಆದರೂ ಕೂಡ ಎಲ್ಲ ರೀತಿಯ ಮಾಹಿತಿಗಳನ್ನ ಅಪ್ಡೇಟ್ ನೀಡ್ತಾ ಇರ್ತಾನೆ. ಮತ್ತು ಈಗ ಇಲ್ಲಿ ನೋಡ್ರಿ, ಈ K P T C ಎಲ್ಲ ಪ್ರತಿಯೊಂದು ಪಿನ್ ಟು ಪಿನ್ ಮಾಹಿತಿಯನ್ನು ನಮ್ಮ Telegram ಗ್ರೂಪ್ನಲ್ಲಿ ಕೂಡ ಹಾಕ್ತಾ ಇರ್ತಾನೆ. ನೀವು ಯಾರು ಜಾಯ್ನ್ ಇಲ್ಲ ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿರಿ. ಯಾಕಂದ್ರೆ ಪ್ರತಿಯೊಂದು ಮಾಹಿತಿನೂ ಕೂಡ ಅಲ್ಲಿ ಅಪ್ಡೇಟ್ ನೀಡ್ತಾ ಇರ್ತಾನೆ. ನಿಮ್ಗೆ ಏನಾದರೂ ಗೊತ್ತಾಗ್ಲಿಕ್ಕತ್ತಂದ್ರೆ ಡೈರೆಕ್ಟ್ ನೀವು ಅಲ್ಲಿ ಮೆಸೇಜ್ ಮಾಡಿದ್ರೆ ಅಲ್ಲಿಯೂ ಕೂಡ ನೀವು ರಿಪ್ಲೈ ಕೊಡ್ತಾನೆ. ಇಲ್ಲಿ ನೋಡ್ರಿ, ಈ ರೀತಿಯಾಗಿರ್ತೈತಿ K P T C ಎಲ್ದ ಇನ್ನೊಂದು ತಿಳಿಸ್ಕೊಡ್ತೀನಿ ನೋಡ್ರಿ. ಈಗ K P T C L select ಆಗಿರ್ತಾರಲ್ಲ, ಈಗ ಫೈನಲ್ ಲಿಸ್ಟ್ನಲ್ಲಿ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳು ನೀವು ಸಿಂಧುತ್ವ ಅಥವಾ ನೈಜತೆ ಪ್ರಮಾಣ ಪತ್ರವನ್ನು K P T C L ಇಲಾಖೆಗೆ ಹೋದ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಭೇಟಿಯಾಗಿ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಸಲ್ಲಿಸ್ರಿ. ಯಾರೂ ಕೂಡ ಇದಕ್ಕೆ ಮಿಸ್ ಮಾಡಬೇಡ್ರಿ. ಮತ್ತು ವಿಡಿಯೋ ಏನಾದರೂ ಸ್ವಲ್ಪ ಏನಾದರೂ ಯೂಸ್ಫುಲ್ ಆಗಿತ್ತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದರೆ ಡೈಲಿ ನಿಮ್ಗೆ ಜಾಬ್ಸ್ ಬಗ್ಗೆ ಮತ್ತು ಈ ರೀತಿಯಾಗಿ K P T C ಎಲ್ದು ಕೂಡ ಪ್ರತಿಯೊಂದು ಮಾಹಿತಿಯನ್ನು ಅಪ್ಡೇಟ್ ನೀಡ್ತಾ ಇರ್ತಾನೆ. ಇನ್ನು K P T C ಎಲ್ದು next ಏನಾದರೂ ಅಧಿಸೂಚನೆ ಆತಂದ್ರೆ ಅದನ್ನು ಕೂಡ ಒಂದು ವಿಡಿಯೋ ಮಾಡಿ ತಿಳಿಸ್ತಾನೆ. ಅದಕ್ಕೂ ಯಾವ ರೀತಿಯಾಗಿ ಎಕ್ಸಾಮ್ ಇರ್ತೈತೋ ಇಲ್ಲವೋ ಎಲ್ಲವೂ ಪ್ರತಿಯೊಂದು ಮಾಹಿತಿನ ನೆಕ್ಸ್ಟ್ ತಿಳಿಸ್ಕೊಡ್ತಾನೆ. ಮತ್ತು ಈಗ K P T C L application ಹಾಕಿ ಯಾರ್ಯಾರು ಫೈನಲ್ ಲಿಸ್ಟಾಗಿ ಕಾಯ್ತಾ ಇದ್ರಲ್ಲ, ಅವ್ರಿಗೆ ಏನಾದರೂ ಮೆಸೇಜ್ ಬಂತಂದ್ರೆ ಅವ್ರಿಗೂ ಕೂಡ ವಿಡಿಯೋ ವಿಡಿಯೋನ ಶೇರ್ ಮಾಡಿರಿ, ಸ್ವಲ್ಪ ಅವ್ರಿಗೂ ಕೂಡ ಯೂಸ್ಫುಲ್ ಆಕೈತಿ.